ಓಂ ಗುರುದೇವಾಯ ನಮಃ. ಪರಮೇಶ್ವರಿಯ ಪುಣ್ಯನಾಮವನ ಪಗಲಿರಳು ಸರಸಾನ ರಾಗದಿಂದೋದಿ ಕೇಳಿದವರಿಗೆ ದೊರೆತ ಕಂಟಕ ಒಳೆದು ಕೈ ಸಾರುತ್ತಿವದ ಅಮಳತರ ಭೋಗ ಮೋಕ್ಷಗಳು. ರೀಂ ಕಾರಿವಾಣಿ ಕಲ್ಯಾಣಿ ರುದ್ರಾಣಿ ರಮೆ ಓಂಕಾರ ರೂಪಿಣಿ ಗಣನೆ ಗಾನ ಪ್ರೀತಿ ಅಂಕಿಲ ಮಾಲಿನಿ ಮಾಮಾಯ ಮಾತಂಗ ಕ್ಲೀಂ ಕಲೆವರೆವರಣ್ಯ ಸೌಂಕರ್ಯ ಸದನೆ ಸರ್ವಾಣಿ ಶಾರದೆ ಸತ್ಯ ಕ್ರೌಂಕವಾಚ ಮುಖ್ಯ ಮಂತ್ರಾದಿ ದೇವತಿ ದೇವಿ ಶ್ರೀಂಕಿಲ ಕಾರಿ ವಿದ್ಯಾಂಗಿನಿ ಮಾತೃಕೆ ಮಾನ್ಯ ಶಾಂಕಾರಿ ಶಾನಿ ಎಂದು. ಗಿರಿಜೆ ಗಿರುವಾಣಿ ಪೂಜಿತೆ ಗೌರಿ ಗುಹಾ ಜನನೆ ಪರನಾದ ಬಿಂದು ಮಂದಿರೆ ಮನ ಅಂಬುಜ ಅಂಶವರದೆ ವೈಭವೇ ನಿತ್ಯ ಮುಕ್ತೆ ನಿರ್ಮಲ ನಿರವರಣೆ ಶಿವೆ ಶಾಂತಿ ಕಾಂತಿ ಧರಣಿ ಧರ್ಮಾನಗತಿ ಸಾವಿತ್ರಿ ಗಾಯತ್ರಿ ವಿರಾಜೆ ವಿಶ್ವಾತ್ಮಿಕೆ ದೂತ ಪಾಪರುತಿ ಶರಣೈತೆ ಸರ್ವಮಂಗಲ ಸಚ್ಚಿದಾನಂದ ಪರಸುಧಾಕಾರಿ ಎಂದು. ಚಂಡಿ ಚಂಡೇಶ್ವರಿ ಚತುರಿ ಕಾಳೆ ಕೌಮಾರಿ ಕುಂಡಲಿ ಕುಟಲಿ ಬಾಲೆ ಭೈರವಿ ಭವಾನಿ ಚಾಮುಂಡಿ ಮೂಲಾಧಾರೆ ಮನವಂದ್ಯ ಮುನಿ ಪೂಜಿತೆ ಪಿಂಡಾಂಡಮಯ ಚಂಡಿಕೆ ಮಂಡಲ ತ್ರಯ ನಿಳಯ ದಂಡಿ ವಿಜಯ ದುರ್ಗಿ ಫಣಿಕುಂಡಲಿ ಮಹೇಶ್ವರಿ ಮನನ್ಮನೆ ಜಗನ್ಮಾತೆ ಅಖಂಡ ಶಶಿ ಮಂಡನೆ ಮುಡಾಣೆ ಪಾರ್ವತಿ ಪರಮ ಚಂಡಕರ ಮೂರ್ತಿ ಎಂದು. ಹಿಮಾಲಯ ವಿಖ್ಯಾತೆ ಮಧುಮತೆ ಮುಖ್ಯಮಾನಿಯ ಸುಮತೆ ಸುಲಲಿತೆ ಹಿಮವತೆ ಭಾವೆ ಭೋಗಾರ್ತಿ ಕಮಲೆ ಕಾತ್ಯಾಯನಿ ಕರಳೆ ತ್ರಿಪುರ ವಿಜಯ ದಮೆ ದಯರಸಪೂರ್ತಿ ಅಮೃತೆ ಅಂಬಿಕೆ ಅನ್ನಪೂರ್ಣೇಶ್ವರೋಡೆ ಶಮೆ ಶುದ್ಧ ಸಿಂಹವಾಹಿನಿ ಶುಭಕಲಪೆ ಸುಪ್ರಮದೆ ಪಾವನೆ ಪದ್ಮೆ ಪಾಶದೆ ಪರಬ್ರಹ್ಮಿಣಿ ಉಮೆ ಸಾಜ ಸುಮುಖಿ ಎಂದು. ಇಂತು ಗುರು ಶಂಭುಲಿಂಗದ ಶಕ್ತಿ ಸೌಭಾಗ್ಯ ಸಂತತ ಶರೀರ ಸಮ್ಯಜ್ಞಾನ ಸತ್ಕ್ರಿಯೆ ಸಮಂತ ಕರಣಾಸನ ಭರಣಾಯಾದಿ ಸುಗುಣಂತರಾದಿಗಳಾಗುತ್ತಾ ಸಂತಸವನಿವ ಶಾಂಭವಿಯ 108 ಶುಭವಾಂತು ನಾಮಗಳನ್ನು ಜಪಿಸಿದೊಡೆ ಸತಿಪುತ್ರರು ಸಂತಾನ ಸಕಲ ಸಂಪದ ಸಿದ್ಧಿಯಪ್ಪದರಂತೆ ನಿಶ್ಚಯವಿದೆಂದು ನಿಶ್ಚಯವಿದೆಂದು.